ಸತ್ಯನ ದಫನ್ ಮಾಡೋ ಕಫನ್ ತಯಾರಾಗಿಲ್ಲ. ಸತ್ಯ ಯಾವಾಗ್ಲೂ ಜಯ ಸಿಕ್ಕೇ ಸಿಗುತ್ತೆ. ಕೊಂದು ಬಿಟ್ಟು ಬೀದಿಯಲ್ಲಿ ಕಸದ ತರ ಹೆಣನ ಹಾಕಿದ್ರೆ ಪೊಲೀಸರು ಕಡ್ಲೆಕಾಯಿ ತಿನ್ಕೊಂಡು ಸುಮ್ನೆ ಕೂತಿರ್ತಾರೆ ಅಂತ ಅನ್ಕೊಂಡಿದೀಯಾ? ಆನೆ ನಡೆದಿದ್ದೆ ದಾರಿ, ಬರ್ತಾ ಇದ್ದೀನಿ, ತಾಕತ್ತಿದ್ರೆ ಕಟ್ಟಾಕಿ ಅಂತ ಸಿನಿಮಾ ಡೈಲಾಗ್ ಹೊಡೆದಿಯಲ್ಲ. ಗೋಲ್ಡನ್ ಜಿಮ್ ಅಲ್ಲಿ ಅಡಿಗೆ ಕೂತಿದ್ದಾಗ ಸೈಲೆಂಟ್ ಆಗಿ ಬಂದು ಜೀಪ್ ಹತ್ಸಿ ಎತ್ತಾಕೊಂಡ್ ಬಂದ್ರಲ್ಲ ನಮ್ಮ ಕರ್ನಾಟಕ ಪೊಲೀಸ್, ಅದು ತಾಕತ್ತು. ಅಭಿಮಾನಿಯನ್ನೇ ಬರ್ಬರವಾಗಿ ಹತ್ಯೆಗೈದು ನಾನು ಕಾನೂನಿನಿಂದ ತಪ್ಪಿಸ್ಕೊಳ್ತೀನಿ, ದುಡ್ಡಿಂದ ಎಲ್ಲ ಸಾಧಿಸ್ಕೊಳ್ತೀನಿ ಅಂದ್ರೆ ಸಾಧ್ಯ ಇಲ್ಲ. ದುರಭಿಮಾನ, ದುರಾಸೆ, ದುರಹಂಕಾರ, ದರ್ಪ, ಮದ ನೆತ್ತಿಗೇರಿದ್ರೆ ಏನಾಗುತ್ತೆ ಅನ್ನೋದಕ್ಕೆ ಈ darshan ಸಾಕ್ಷಿ. ಡಿ ಬಾಸ್ ಏನ್ ಮಾಡಿದ್ರು ಗ್ರೇಟು ಅಂತ ಅವನು ಮಾಡಿರುವಂತಹ ಕೆಟ್ಟ ಕೆಲಸಗಳಿಗೆ ನೀವು ಜೈಕಾರ ಹಾಕಿದ್ರೆ ನಿಮ್ಮನ್ನ ಅಭಿಮಾನಿಗಳು ಅಂತ ಕರೆಯಲ್ಲ, ದೆವ್ವಗಳು ಅಂತ ಕರೀತಾರೆ. ನಿಮ್ಮನ್ನ ಹೀರೋ ಅಂತ ಕರೆಯಲ್ಲ, ನಿಮ್ಮನ್ನ ಕರೆಯೋದು devil. Yes, you are a devil. ನಮಸ್ಕಾರ ವೀಕ್ಷಕರೇ, ನಿಮ್ಮ ಗ್ಯಾರಂಟಿ ನ್ಯೂಸ್ ಓಬವ್ವನ ನಾಡು chitradurgaದಲ್ಲಿದೆ. ಡಿ ಬಾಸ್ ಚಾಲೆಂಜಿಂಗ್ ಸ್ಟಾರ್, ಪ್ರಾಣಿ ಪ್ರಿಯ, ಅಭಿಮಾನಿಗಳ ಪಾಲಿನ ದೇವರು, ಅಬಬಾ ಒಂದಾ ಎರಡ ಅಂತಹ darshan ಇವತ್ತು ಜೈಲ್ನಲ್ಲಿ ಕಂಬಿ ಎಣಿಸ್ತಾ ಇದ್ದಾರೆ. ಆರೋಪ, ಒಬ್ಬ ಅಭಿಮಾನಿಯನ್ನ ಚಿತ್ರ ಹಿಂಸೆ ಕೊಟ್ಟು ಬರ್ಬರವಾಗಿ ಹತ್ಯೆಗೈದಿರುವಂತಹ ಆರೋಪ. ದುರಭಿಮಾನ, ದುರಾಸೆ, ದುರಹಂಕಾರ, ದರ್ಪ, ಮದ ನೆತ್ತಿಗೇರಿದ್ರೆ ಏನಾಗುತ್ತೆ ಅನ್ನೋದಕ್ಕೆ ಈ darshan ಸಾಕ್ಷಿ. ನಾನೇ, ನನ್ನಿಂದನೇ, ನನಗಿಂತ ಬೇರೆ ಯಾರು ಮೇಲಲ್ಲ, ಇಡೀ ಚಿತ್ರರಂಗದಲ್ಲಿ ನಾನೇ ಗ್ರೇಟು, ನಾನೇ ಬಾಸು ಅಂತ ಮೆರೆದವರು ಏನೇನು ನೀಚ್ ಕೆಲಸ ಮಾಡ್ಬೋದು ಅನ್ನೋದಕ್ಕೆ ಈ ದರ್ಶನ್ನೇ ಸಾಕ್ಷಿ. ಒಬ್ಬ ವ್ಯಕ್ತಿ ಒಂದ್ಸರಿ ತಪ್ಪು ಮಾಡ್ಬೋದು, ಎರಡ್ ಸರಿ ತಪ್ಪು ಮಾಡ್ಬೋದು, ಆದ್ರೆ ಪದೇ ಪದೇ ತಪ್ಪು ಮಾಡಿ ಕಾನೂನಿನ ಕಣ್ಣಿನಿಂದ ತಪ್ಪಿಸ್ಕೊಳ್ಳಕ್ಕೆ ಸಾಧ್ಯ ಇಲ್ಲ. ಅಭಿಮಾನಿಗಳೇ ದೇವ್ರು ಅಂತ ಹೇಳಿ, ಸೆಲೆಬ್ರಿಟಿಗಳು ಅಂತ ಹೇಳಿ ಅಂತಹ ಅಭಿಮಾನಿಯನ್ನೇ ಬರ್ಬರವಾಗಿ ಹತ್ಯೆಗೈದು ನಾನು ಕಾನೂನಿನಿಂದ ತಪ್ಪಿಸ್ಕೊಳ್ತೀನಿ, ದುಡ್ಡಿಂದ ಎಲ್ಲ ಸಾಧಿಸ್ಕೊಳ್ತೀನಿ ಅಂದ್ರೆ ಸಾಧ್ಯ ಇಲ್ಲ. ಡಾಕ್ಟರ್ ರಾಜ್ಕುಮಾರ್ ಅವರ ಹೆಸರು ಈ ಸಂದರ್ಭದಲ್ಲಿ ಈ ಒಂದು ಸನ್ನಿವೇಶಕ್ಕೆ ಸೂಕ್ತ ಅಲ್ಲ, ಆದ್ರೂ ಬಳಸ್ತೀನಿ. ಡಾಕ್ಟರ್ ರಾಜ್ಕುಮಾರ್ ಸರ್ ಅವರು ಅಭಿಮಾನಿಗಳೇ ದೇವ್ರು ಅಂತ ಕರೆದ್ರು, ಅಂದ್ರೆ ಅಭಿಮಾನಿಗಳು ದೇವ್ರಿಗೆ ಸಮಾನ ಅಂತ ಅಂದ್ರು. ಅದೇ darshan ಸೆಲೆಬ್ರಿಟಿಗಳು ಸೆಲೆಬ್ರಿಟಿಗಳು ಅಂತ ಹೇಳಿ ಎದೆ ಮೇಲೆ ಇಷ್ಟುದ್ದ ಅಚ್ಚೆ ವಹಿಸ್ಕೊಂಡು ಆ ಸೆಲೆಬ್ರಿಟಿನೇ ಕೊಂದು ಕೊನೆಗೆ ನನ್ನ ಅಭಿಮಾನಿಗಳು ನನ್ನನ್ನ ದೇವ್ರು ಅಂತ ಬಯಸಿ ನನ್ನ ಪರವಾಗಿ ಅವರು ಜೈಕಾರ ಹಾಕ್ತಾರೆ, ಅದರಿಂದ ತಪ್ಪಿಸ್ಕೊಳ್ಬಹುದು ಅಂತ ಅನ್ಕಂಡ್ರೆ, ಇಂತಹ ಒಬ್ಬ ಸೆಲೆಬ್ರಿಟಿ ಅಂತ ಕರೆಯುವಂತಹ ಡಿ ಬಾಸ್ ಏನ್ ಮಾಡಿದ್ರು ಗ್ರೇಟು ಅಂತ ಅವನು ಮಾಡಿರುವಂತಹ ಕೆಟ್ಟ ಕೆಲಸಗಳಿಗೆ ನೀವು ಜೈಕಾರ ಹಾಕಿದ್ರೆ ನಿಮ್ಮನ್ನ ಅಭಿಮಾನಿಗಳು ಅಂತ ಕರೆಯಲ್ಲ, ದೆವ್ವಗಳು ಅಂತ ಕರೀತಾರೆ. ಸೊ ದೇವರಿಗೆ ಹೋಲಿಸಿದಂತಹ ಅಭಿಮಾನಿಗಳು ದೇವ್ರಂಗೆ ಇರಬೇಕು ಹೊರತು ನೀಚ್ ಕೆಲಸ, ಕೆಟ್ಟ ಕೆಲಸ ಮಾಡಿದ್ದಕ್ಕೆ ಸಾಥ್ ಕೊಟ್ಟು ದೆವ್ವಗಳಾಗಬಾರ್ದು. ಏನಂದ್ರು ಪುನೀತ್ ರಾಜ್ಕುಮಾರ್ ಅವ್ರಿಗೆ ಇದೇ ದರ್ಶನು, ಅವರ ಕಾಲಿನ ಧೂಳಿಗೂ ಕೂಡ ಸಮ ಇಲ್ಲ. ಅರುಗ ಅರುಗನೆ ಚಿನ್ನ ಚಿನ್ನಾನೆ. ಸೊ ಪುನೀತ್ ರಾಜ್ಕುಮಾರ್ಗೂ ದರ್ಶನ್ಗೂ ಕಂಪ್ಯಾರಿಸನ್ ಇಲ್ಲ. ಜನ ಮೆಚ್ಚುವಂತೆ ಬದುಕಿದ್ರು, ಸತ್ತ ಮೇಲೂ ಕೂಡ ಈಗಲೂ ಜನ ಶುಭ ಸೂಚಕವೆಂಬಂತೆ ಅವರ ಫೋಟೋ ಇಡ್ತಾರೆ. ಆದ್ರೆ ಇವತ್ತು ನಿನ್ನನ್ನ ಎಲ್ಲರೂ ಛೀ ಥೂ ಅಂತಿದ್ದಾರೆ. ಸೆಲೆಬ್ರಿಟಿ ಅಂತ ಕರೆದು ಅಭಿಮಾನಿನೇ ಕರೆಸಿ ಚಿತ್ರಹಿಂಸೆ ಮಾಡಿ ಕೊಲೆಗೈದ್ರು ಕೂಡ ನಮ್ಮ ಅಣ್ಣ ಗ್ರೇಟು, ನಮ್ಮ ಬಾಸು ಗ್ರೇಟು, ನಮ್ಮ ಬಾಸು ಮಾಡೋದೆಲ್ಲ ಸರಿ ಅಂತ ಯಾರ್ಯಾರು ನೀವು ಅಭಿಮಾನಿಗಳು ಮಾಡ್ತಿದ್ದೀರಲ್ಲ, ಬಾ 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 ಬಾ. ನಿಮ್ಮ ಮನೆಯಲ್ಲಿ ಅಪ್ಪ, ಅಣ್ಣ, ತಮ್ಮ, ಮಗ ಯಾರಾದ್ರೂ ಇದಾರಾ? ಅವ್ರಿಗೇನಾದ್ರೂ ಹಿಂಗ್ ಚಿತ್ರಹಿಂಸೆ ಕೊಟ್ಟು ಮರ್ಡರ್ ಮಾಡಿದ್ದಿದ್ರೆ ನೀವು ಇದೇ ಮಾತನ್ನ ಹೇಳ್ತಾ ಇದ್ರಾ? ಸೊ ಇದನ್ನ ಅಭಿಮಾನ ಅನ್ನಲ್ಲ, ಇದನ್ನ ದುರಭಿಮಾನ ಅಂತ ಅಂತಾರೆ. ಅಷ್ಟೇ ಅಲ್ಲ, ಕನ್ನಡ ಚಿತ್ರರಂಗ ಅಲ್ಲ ವೀಕ್ಷಕರೇ, ಇಡೀ ಭಾರತ ಚಿತ್ರರಂಗದಲ್ಲೇ ಈ ರೀತಿಯಾದ ಘಟನೆ ಎಂದೂ ನಡೆದಿಲ್ಲ. ತಮಿಳು, ತೆಲುಗು ಚಿತ್ರರಂಗದಲ್ಲಿ ಅಭಿಮಾನಿಗಳು ಮುಖ್ಯಮಂತ್ರಿಗಳನ್ನಾಗಿ ಮಾಡಿದ್ರು. ಅಷ್ಟೇ ಅಭಿಮಾನಿಗಳನ್ನ ಚೆನ್ನಾಗಿ ನೋಡ್ಕೊಂಡ್ರು ಆ ಒಂದು ಚಿತ್ರರಂಗದ ಸ್ಟಾರ್ಸ್. ಆದ್ರೆ ಇವತ್ತು ಒಬ್ಬ ಅಭಿಮಾನಿಯನ್ನ ಕರೆಸಿ ಒಂದು ಮೆಸೇಜ್ ಮಾಡ್ದ ಅಂತ ಕೊಂದಾಕದಿದೆಯಲ್ಲ, ಇದು ಇಡೀ ಭಾರತ ಚಿತ್ರರಂಗದಲ್ಲಿ ಕರ್ನಾಟಕಕ್ಕೆ ಕಪ್ಪು ಚುಕ್ಕೆ. ಚಂದನ ವನದ ಬಗ್ಗೆ ಇಡೀ ಭಾರತೀಯ ಚಿತ್ರರಂಗ ಕೆಟ್ಟದಾಗಿ ಮಾತಾಡ್ಕೊಳ್ಳುವಂತ ಒಂದು ಸಂದರ್ಭವನ್ನ ಈ ದರ್ಶನ್ ಮಾಡಿದ್ದಾನಲ್ಲ, ಈತನನ್ನ ಕ್ಷಮಿಸ್ಬೇಕಾ? ನಮ್ ಕಡೆ ಒಂದ್ ಗಾದೆ ಮಾತಿದೆ, ಮಗು ಮುದ್ದಾದ್ರೆ ಮಗು ಮಾಡಿದ ಕಕ್ಕ ಮುದ್ದಾಗತ್ತಾ ಅಂತ. ಅಭಿಮಾನ ಓಕೆ, ಆದ್ರೆ ಮಾಡಿರುವಂತಹ ನೀಚ್ ಕೆಲ್ಸಕ್ಕೂ ಅಭಿಮಾನ ತೋರಿಸಿದ್ರೆ ನಿಮ್ಮಂತ ಅಭಿಮಾನಿಗಳನ್ನ ಆ ದೇವ್ರೇ ನೋಡ್ಕೋಬೇಕು. D boss the great Darshan ಹೆಂಡತಿ ಕೈ ಮುರಿದಿದ್ದು ನಾವು ನೋಡಿಲ್ವಾ? ದೈಹಿಕವಾಗಿ ಮಾನಸಿಕವಾಗಿ ಹಿಂಸೆ ಕೊಟ್ಟಿದ್ ನಾವು ನೋಡ್ಲಿಲ್ವಾ? ನಿರ್ಮಾಪಕರನ್ನ ಹೊಡೆದಿದ್ ನಾವು ನೋಡಿಲ್ವಾ? ನಿರ್ದೇಶಕರನ್ನ ಹೊಡೆದಿದ್ ನೋಡಿಲ್ವಾ? ಸ್ಟೇಜ್ ಮೇಲೆ ಸುಮಲತಾ ಕೂತಿದ್ದಾರೆ, ಅವ್ರ ಎದುರುಗಡೆನೆ ಬೆಳಿಗ್ಗೆ ಒಬ್ಳು ಬರ್ತಾಳೆ, ರಾತ್ರಿ ಒಬ್ಳು ಬರ್ತಾಳೆ ಅಂತ ಕಟ್ಕೊಂಡ್ ಹೆಂಡತಿನ ನೀಚವಾಗಿ ಮಾತಾಡಿದ್ದು ನಾವು ನೋಡಿಲ್ವಾ? ಎಲ್ಲೋದ್ರು ಜಗಳ, ಎಲ್ಲೋದ್ರು ಖ್ಯಾತೆ. ಹೋಟೆಲ್ಗೆ ಹೋದ್ರೆ ಅಲ್ಲಿ ಸರ್ವರ್ನ ಹೊಡಿತಾರೆ, ಬಾರ್ಗೆ ಹೋದ್ರೆ ಅಲ್ಲಿ ಕೆಲಸ ಮಾಡೋರ್ನ ಹೊಡಿತಾರೆ. ಅಷ್ಟೇ ಅಲ್ಲ, ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವ್ರ ಬಗ್ಗೆ ಕೆಟ್ಟದಾಗಿ ಮಾತಾಡಿದ್ರಲ್ಲ, ಆ ಪ್ರಕರಣ ಮುಚ್ಚೋಯ್ತು. ಇದೆಲ್ಲ ನಾವು ನೋಡಿಲ್ವಾ? ಜಬರ್ದಸ್ತಾಗಿ ಬಾಡಿ ಬಿಲ್ಡ್ ಮಾಡ್ಕೊಂಡು ಕಂಡು ಕಂಡೆಯಲ್ಲಿ ಹೊಡೆದಾಡಿ ಬಡ್ದಾಡಿ ಜಗಳ ಮಾಡ್ಕೊಂಡ್ರೆ ನಿಮ್ಮನ್ನ ಹೀರೋ ಅಂತ ಕರೀತಾರ? ನಿಮ್ಮನ್ನ ಹೀರೋ ಅಂತ ಕರೆಯಲ್ಲ, ನಿಮ್ಮನ್ನ ಕರೆಯೋದು devil. Yes, you are a devil. ಸತ್ಯನ ದಫನ್ ಮಾಡೋ ಕಫನ್ ಇನ್ನು ತಯಾರಾಗಿಲ್ಲ ಅಂತ ಸಿನಿಮಾ ಡೈಲಾಗ್ ಹೊಡೆದ್ರಲ್ಲ ದರ್ಶನ್. ಹೌದು, ಸತ್ಯ ಸತ್ಯನ ದಫನ್ ಮಾಡೋ ಕಫನ್ ತಯಾರಾಗಿಲ್ಲ. ಸತ್ಯ ಯಾವಾಗಲೂ ಜಯ ಸಿಕ್ಕೇ ಸಿಗುತ್ತೆ. ಕೊಂದುಬಿಟ್ಟು ಬೀದಿಯಲ್ಲಿ ಕಸದ ಥರ ಹೆಣನ ಹಾಕಿದ್ರೆ ಪೊಲೀಸರು ಕಡಲೆಕಾಯಿ ತಿನ್ಕೊಂಡು ಸುಮ್ಮನೆ ಕೂತಿರ್ತಾರೆ ಅಂತ ಅನ್ಕೊಂಡಿದೀಯಾ? ಆನೆ ನಡೆದಿದ್ದೆ ದಾರಿ, ಬರ್ತಾ ಇದ್ದೀನಿ, ತಾಕತ್ತಿದ್ರೆ ಕಟ್ಟಾಕಿ ಅಂತ ಸಿನಿಮಾ ಡೈಲಾಗ್ ಹೊಡೆದಿಯಲ್ಲ. ಗೋಲ್ಡನ್ ಜಿಮ್ಮಲ್ಲಿ ಅಡಿಗೆ ಕೂತಿದ್ದಾಗ ಸೈಲೆಂಟ್ ಆಗಿ ಬಂದು ಜೀಪ್ ಹತ್ಸಿ ಎತ್ತಾಕೊಂಡ್ ಬಂದ್ರಲ್ಲ ನಮ್ಮ ಕರ್ನಾಟಕ ಪೊಲೀಸ್, ಅದು ತಾಕತ್ತು. ಒಟ್ಟಾರೆ ಒಂದು ಹೆಣ್ಣಿಗಾಗಿ, ಕಟ್ಕೊಂಡು ಹೆಂಡತಿ ಇದ್ರೂ ಕೂಡ ಒಬ್ಬ ಪ್ರೇಯಸಿಗಾಗಿ ಒಂದು ಅಮಾಯಕ ಜೀವ ಬಲಿ ಪಡೆದಿಯಲ್ಲ, ಆ ತಂದೆ ತಾಯಿಯ ಗೋಳು, ಆ ಗರ್ಭಿಣಿ ಹೆಂಗಸಿನ ಶಾಪ ನಿನ್ನನ್ನು ಸುಮ್ಮನೆ ಬಿಡೋದಿಲ್ಲ, ಪೊಲೀಸರು ನಿನ್ನನ್ನು ಸುಮ್ಮನೆ ಬಿಡೋದಿಲ್ಲ. ಈ ಪ್ರಕರಣದಲ್ಲಿ ಏನೇನು ಮಾಡಿದ್ದೀಯೋ ಅದಕ್ಕೆ ತಕ್ಕ ಶಾಸ್ತಿ ಆಗಲೇಬೇಕು, ನೊಂದವರಿಗೆ ನ್ಯಾಯ ಸಿಗಲೇಬೇಕು. ಈ ನಿಟ್ಟಿನಲ್ಲಿ ಸರ್ಕಾರಗಳು, ಪ್ರಭಾವಿಗಳು, ಮಂತ್ರಿಗಳು ಯಾರೇ ಆಗಲಿ ಬಚಾವ್ ಮಾಡುವಂತಹ ಕೆಲಸಕ್ಕೆ ಹೋದರೆ ಖಂಡಿತ ಜನ ರೊಚ್ಚಿಗೆ ಹೇಳ್ತಾರೆ. ಇದು ಗ್ಯಾರಂಟಿ. ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಆಗಬೇಕು, ಗ್ಯಾರಂಟಿ. ಆಗೋವರೆಗೂ ನಾವು renukaswamy ಕುಟುಂಬದ ಜೊತೆಗಿರ್ತೀವಿ. ಇದು guarantee, guarantee, guarantee.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.